ಆ ಬ್ರಿಡ್ಜ್ಗೆ ರಾವ್ ಬಹದ್ದೂರ್ ಹೆಸರಿಡಬೇಕು ಅಂತ ವಿನಂತಿ ಮಾಡಿ ಪತ್ರ ಬರೆದಿದ್ದೆ. ಅವ್ರು ಭಾಳ ಗಡಿಬಿಡಿಯಾಗಿದ್ದರು, ಅದನ್ನ ಪೂರ್ತಿ ಓದಲಿಲ್ಲ, ಅದ್ರ ಬಗ್ಗೆ ಪ್ರತಿಕ್ರಿಯೆ ವ್ಯಕ್ತ ಮಾಡಲಿಲ್ಲ. ಅವರು ಮನವಿ ತಗೊಂಡು ಹೋಗ್ಯಾರ. ಇವತ್ತು ಯಾವ ರಾವ್ ಬಹದ್ದೂರ್ ಗ್ರಾಮಾಯಣದಂತ ಗ್ರಂಥಗಳನ್ನ ಬರೆದವ್ರು, ಬಿತ್ತಿ ಬೆಳೆದವರು ಅಂತ ಗ್ರಂಥ ಬರೆದವರು, ಅವರ ಹೆಸರನ್ನು ನಾವು ನೆನಪಿಡಬೇಕು. ಹೀಗಾಗಿ ಈ ಜಂಬಿಗಿ ಬ್ರಿಡ್ಜ್ಗೆ ರಾವ್ ಬಹದ್ದೂರ್ ಹೆಸರಿಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರದ ಮೇಲೆ ಒತ್ತಡ ತರಬೇಕು ಅಂತ ಎಂ ಸಿ ಗೊಂದಿ ಅವರ ಅನಿಸಿಕೆ ಇದೆ. ಅದಕ್ಕೆ ನಿಮ್ದು ಎಲ್ಲ ಬೆಂಬಲ ಇದ್ರೆ ಚಪ್ಪಾಳಿ ತಟ್ಟಿ ಅದನ್ನು ಬೆಂಬಲಿಸಬೇಕು ಅಂತ ವಿನಂತಿ ಮಾಡ್ಕೋತೀನಿ. ಇವತ್ತು ಸನ್ಮಾನ್ಯ ಶಾಸಕರಿಗೆ ವಿನಂತಿ ಮಾಡ್ಕೋತೀನಿ, ನೀವು ಪಿ ಡಬ್ಲ್ಯೂ ಡಿ ಇಲಾಖೆ ಮಂತ್ರಿಗಳೇ ಅಥವಾ ಮುಖ್ಯಮಂತ್ರಿಗಳೇ ಎಲ್ಲಿ ಬೇಕಲ್ಲಿ ಪತ್ರ ಕೊಡ್ರಿ, ಅದನ್ನು ಮಂಜೂರಾತಿ ತಗೊಂಡ್ಬಂದು ರಾವ್ ಬಹದ್ದೂರ್ ಹೆಸರಿಟ್ಟು ಉದ್ಘಾಟನೆ ಕಾರ್ಯಕ್ರಮ ಮಾಡಬೇಕು. ನೀವು ಶಾಸಕರದ್ರಿ, ತಾವು ಅದನ್ನು ಮಾಡ್ತೀರಿ ಅನ್ನೋ ವಿಶ್ವಾಸ ನನಗಿದೆ. ಅದರ ಸರ್ಕಾರ ಬೇರೆಯವ್ರದ್ದು ಆನಂದ ನಮಗೌಡರಿಗೆ ನಾನು ವಿನಂತಿ ಮಾಡ್ಕೋತೇನೆ, ನೀವು ಅವ್ರಿಗೆ ಸಹಕಾರ ಮಾಡ್ಬೇಕು. ಸರ್ಕಾರ ನಿಮ್ದು, ಶಾಸಕರು ಅವರು, ನೀವಿಬ್ಬರೂ ಮಾಡ್ತಾರೆ. ಕಲ್ಲಳ್ಳಿಯಲ್ಲಿ ಎರಡೆರಡು ಬಾರಿಗೆ ಅನೇಕ ಸಾಧಕರನ್ನ, ನಿಪುಣರನ್ನ, ಯಾರು ಆಧ್ಯಾತ್ಮಿಕ ಜೀವಿಗಳಾದಂಥವ್ರು ಕರೆಸಿ ವಿಶೇಷ ಉಪನ್ಯಾಸ ಮಾಡಿ ಅವರ ಹೆಸರು ಇವತ್ತು ಉಳಿಯುವಂಗ ಕೆಲಸ ಆಗ್ಬೋದು. ಜಂಬಿಗೆ ಬ್ರಿಡ್ಜಿಗೆ ರಾವ್ ಬಹದ್ದೂರ್ ಹೆಸರಿಟ್ಟು ಪರ್ಮನೆಂಟ್ ಆಗಿ ಅದು ಉಳಿಯುವಂಗ ಮಾಡಬೇಕಂತ ಈ ಸಂದರ್ಭ ವಿನಂತಿ ಮಾಡಿಕೊಂಡು ತಾವೆಲ್ಲರೂ ಅದಕ್ಕೆ ಬೆಂಬಲಿಸಬೇಕು ಅಂತೇಳಿ ಈ ಸಂದರ್ಭ ಹೇಳಿ.
ಇದೀಗ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ ಹಿಂದಿನ ಶಾಸಕರಾದ ಆತ್ಮೀಯರಾದ ಸುಭಾಷ್ ಕುಲಕರ್ಣಿ ಅವರೇ, ಇನ್ನೋರ್ವರು ಮುಂದಿನ ಯುವಕರಾದ ಆನಂದ್ ನ್ಯಾಮಗೌಡ್ರೆ ಮತ್ತು ಕನ್ನಡ ಧ್ವಜಾರೋಹಣ ನೆರವೇರಿಸಿರುವ ಶ್ರೀಮತಿ ಮಾನ್ಯ ಉಪಾಧಿಕಾರಿಗಳಾದ ಶ್ರೀಮತಿ ಶ್ವೇತಾ ಮೋಹನ್ ಬಿಡ್ಕರ್ ಅವರ ಆದಿಯಾಗಿ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಸರ್ಕಾರಿ ಅಧಿಕಾರಿಗಳೇ ಮತ್ತು ವೇದಿಕೆ ಮೇಲೆ ಆಸೀನರಾದ ನಮ್ಮ ಕನ್ನಡ ಸಂಘದ ಅಧ್ಯಕ್ಷರಾದ ದೇವಾಲ್ ದೇಸಾಯಿ ಅವರೇ ಹಾಗೂ ಕನ್ನಡ ಸಂಘದ ಎಲ್ಲ ಕಾರ್ಯಕಾರಿ ಮತ್ತು ಎಲ್ಲ ಸದಸ್ಯರುಗಳೇ, ಇವತ್ತಿನ ಸಮಾರಂಭದಲ್ಲಿ ಪಾಲ್ಗೊಂಡ ಯಾವತ್ತು ಶಿಕ್ಷಕ ವರ್ಗವೇ, ಮುದ್ದು ಮಕ್ಕಳೇ, ಯಾಕಂದ್ರೆ ಸಮಯ ವಿದ್ಯಮಾನ ಚರ್ಚೆವಾಗಿ ಅದೇ ಪ್ರಕಾರ ಕನ್ನಡ ಸಂಘ ಈ ಮರಾಠ ಸಂಘ ಮಹಾರಾಷ್ಟ್ರ ಮರಾಠ ಇದ್ರಿಂದ ಎಲ್ಲ ಮರಾಠಗಳಿಗೆಲ್ಲ ಭಾಷೆ ನಡೀತಿತ್ತು. ಈಗ ನಮ್ಮ ಬಸವರಾಜ ಬಾಬುಗಳು ಹೇಳಿದ್ರು ಈ ನಮ್ಮ ನಾಮಫಲಕಗಳನ್ನ ನಾವು ಹುಟ್ಟಿದಾಗ ನಾವು ಕಲಿಯುವಂತ ಕನ್ನಡ ಮಾತೃಭಾಷೆ ಸದಾ ನಾವು ಅದಕ್ಕೆ ಪ್ರೋತ್ಸಾಹ ಐತಿ, ಬೆಂಬಲ ಐತಿ, ನಿಮ್ಮ ಜೊತೆಗೆ ನಾವು ಇರ್ತೀವಿ. ಅದಕ್ಕೆ ವಿಶೇಷ ಏನೇನು ಅವರ ಮಾರ್ಗದರ್ಶನದಲ್ಲಿ ಕನ್ನಡ ಸಂಘ ನಡ್ಕೊಂಡೈತಿ. ಅಲ್ಲಿಂದ ಇಲ್ಲಿ ಕ್ರೀಡಾಪಟುಗಳು ಅದಾರ. ಮತ್ತು ಮಧ್ಯಾಹ್ನ ಮೂರು ಗಂಟೆಗೆ ಅದು ಪ್ರಾರಂಭ ಪ್ರಾರಂಭ ಆಗ್ತೈತಿ. ಹೆಚ್ಚಿನ ಸಂಖ್ಯೆ ಒಳಗೆ ಎಲ್ಲ ಕ್ರೀಡಾಭಿಮಾನಿಗಳು ಮತ್ತು ಕನ್ನಡದ ಪ್ರತಿಯೊಬ್ಬ ಸದಸ್ಯರು ಬಂದಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು. ಎರಡು ಮತ್ತು ಮೂರನೇ ತಾರೀಕು ಬೆಳಗಾವಿ ವಿಭಾಗ ಮಟ್ಟದ ಕಬಡ್ಡಿ ಸ್ಪರ್ಧೆಗಳು, ನಾಲ್ಕನೇ ತಾರೀಕು ನಮ್ಮ ಗ್ರಾಮೀಣ ಕ್ರೀಡೆಯಾದ
ಮಾಜಿ ಶಾಸಕರಾದ ಆನಂದ್ ಯಾದವ್.
ಇವತ್ತು.